ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗ ಮತ್ತು ಹುಡುಗಿರುಗಳು ಬೇಕಾಗಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಕೆಲಸಕ್ಕೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾವುದೇ ತರಹದ ಹಣನ ನೀವು ಕೊಡೋದು ಕಟ್ಟೋದು ಯಾವುದೂ ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಯಾಕೆಂದರೆ ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಒಂದು ಲೈಕ್ ಕೊಡಿ. ಹಾಗೆಯೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ, ಯಾಕಂದರೆ ನಾನು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ನಾನು ತಿಳಿಸ್ತಾ ಮಧ್ಯದಲ್ಲಿ ನಾನು ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವ್ರ ನಂಬರ್ನು ಕೂಡ ನಾನು ಹೇಳ್ತೀನಿ. ಹಾಗಾಗಿ ನೀವು ಆ ನಂಬರ್ನ ನೀವು ನೋಟ್ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ನೀವು ಸ್ಕಿಪ್ ಮಾಡೋದ್ರಿಂದ ನಾನು ಹೇಳುವಂಥ ನಂಬರು ಕೂಡ ನೀವು ಮಿಸ್ ಮಾಡ್ಕೋತೀರ. ಹಾಗಾಗಿ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾವುದ್ಯಾವುದಕ್ಕೋ ಟೈಮ್ ಕೊಡ್ತೀರಾ, ಈ ಒಂದು ಜಾಬ್ ಇನ್ಫಾರ್ಮೇಷನ್ಗೆ ಒಂದು 2 ನಿಮಿಷ ಟೈಮ್ ಕೊಟ್ಟು ನೋಡಿ, ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನಂಬರ್ ಮಿಸ್ ಆಗುತ್ತೆ. ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಮಹಿಳೆಯರು ಹಾಗೂ ಪುರುಷರು ಕೆಲಸಕ್ಕೆ ತಕ್ಷಣ ಬೇಕಾಗಿದ್ದಾರೆ. 10th pass ಆಗಿರಬೇಕು, 10th ಆಗಿರಬೇಕು. 10th fail ಆಗಿದ್ರೂ ಪರವಾಗಿಲ್ಲ, ನಿಮಗೆ ಇಂಗ್ಲೀಷ್ ಭಾಷೆನ ಓದೋಕೆ ಬರಬೇಕು. ಇಂಗ್ಲೀಷ್ ಭಾಷೆ ಓದೋಕೆ ಬಂದರೆ ಸಾಕು, ನೀವು 10th ಆಗಿಲ್ಲ ಅಂದರೂ ಕೂಡ ನಿಮ್ಗೆ ಈ ಒಂದು ಜಾಬ್ ನಿಮ್ಗೆ ಸಿಗುತ್ತೆ. ಮಹಿಳೆಯರಿಗೆ 35 ವರ್ಷ ಲಾಸ್ಟು, ಪುರುಷರಿಗೆ 40 ವರ್ಷ ಲಾಸ್ಟ್ ಇರುತ್ತೆ ಏಜ್ ಬಂದು. ಈ ಒಂದು ಕೆಲಸದಲ್ಲಿ ನಿಮಗೆ ಊಟ ಆಗಲಿ ರೂಮ್ ಆಗಲಿ ಯಾವುದೂ ಕೂಡ ಇರೋದಿಲ್ಲ. ಊಟ ರೂಮೆಲ್ಲ ನೀವೇ ನೋಡ್ಕೋಬೇಕು. ಸಂಬಳನ ನೋಡೋದಾದರೆ ನಿಮಗೆ PF ESI ಎಲ್ಲ ಕಟ್ಟಾಗಿ ನಿಮ್ಮ ಕೈಗೆ 15,000 ಸಂಬಳ ಸಿಗುತ್ತೆ. ಪ್ರತಿ ತಿಂಗಳು ನಿಮಗೆ ಅಟೆಂಡೆನ್ಸ್ ಬೋನಸ್ ಅಂತ ಹೇಳಿ 1,000 ಕೊಡ್ತಾರೆ. ಇದನ್ನು ಸೇರಿಸಿದ್ರೆ ನಿಮಗೆ ಪ್ರತಿ ತಿಂಗಳು 16,000 ಸಿಗುತ್ತೆ. ಅಟೆಂಡೆನ್ಸ್ ಬೋನಸ್ ಏನಪ್ಪಾ ಅಂದರೆ ನಿಮಗೆ ತಿಂಗಳಲ್ಲಿ 26 ದಿನ ಕೆಲಸ ಇರುತ್ತೆ. 26 ದಿನ ನೀವು ರಜಾ ಹಾಕದೇನೆ ಮಾಡಿದ್ರೆ ನಿಮಗೆ 1,000 ಅಟೆಂಡೆನ್ಸ್ ಬೋನಸ್ ಸಿಗುತ್ತೆ. 4 ವೀಕ್ ಆಫ್ ಇರುತ್ತೆ. ವರ್ಕಿಂಗು ಟೈಮಿಂಗ್ಸ್ನ ನೋಡೋದಾದರೆ ಇಲ್ಲಿ ನಿಮಗೆ ರೊಟೇಷ್ನಲ್ಲು ಶಿಫ್ಟ್ ವೈಸ್ ಕೆಲಸ ಇರುತ್ತೆ. ನಿಮ್ಗೆ ಇಲ್ಲಿ 8 ಅವರು ಡ್ಯೂಟಿ ಇರುತ್ತೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ ವರ್ತೂರು ಲೊಕೇಶನ್ನಲ್ಲಿ. ಈ ಒಂದು ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಮಹಿಳೆಯರು ಹಾಗೂ ಪುರುಷರನ್ನ ಬೇಕು ಅಂತ ಹೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ಬರೋದಕ್ಕೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಒಂದು ಫೋಟೋ ಮತ್ತು ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಮಹಿಳೆಯರು ಹಾಗೂ ಪುರುಷರು, ನಾನು ನಂಬರ್ನ ಹೇಳ್ತೀನಿ, ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಈ ಒಂದು ಕೆಲಸಕ್ಕೆ ನೀವು ಜಾಯಿನ್ ಆಗ್ಬೋದು. ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 7019458327. ಮತ್ತೊಮ್ಮೆ ಹೇಳ್ತೀನಿ, 7019458327. ಈ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ.
ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಈ ಒಂದು ಜಾಬ್ ಬಗ್ಗೆ ತಿಳಿಸಿ, ಯಾವ ಲೊಕೇಶನಲ್ಲಿ ಸಿಗ್ತಾ ಇದೆ ಅನ್ನೋದನ್ನೆಲ್ಲ ಅವ್ರಿಗೆ ಹೇಳಿ, ಅವ್ರನ್ನೂ ಕೂಡ ಕೆಲಸಕ್ಕೆ ಸೇರಿಸಿ. ಎಷ್ಟೋ ಜನ ಕೆಲಸ ಎಲ್ಲ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಈ ಒಂದು ಜಾಬ್ ಬಗ್ಗೆ ಅವ್ರಿಗೆ ತಿಳಿಸಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ನಾನು ಇದೇ ರೀತಿ ಮತ್ತೊಂದು ಹೊಸ ಜಾಬ್ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Swami jobs update YouTube channel. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.